ಈ ಯಾವ ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಹಲವು ಮಾತೇನು ನೀನು ಅಲ್ಲಿದೋ ನೀ ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅನ್ನುವ ಹಾಗೆ ಮೈಲಾರ್ ಬಸವಲಿಂಗ ಶರಣ ಉಕ್ತಿಗೆ ಅನುಗುಣವಾಗಿ ಮಹಾತ್ಮರ ಪಾದಸ್ಪರ್ಶ ಮಾಡಿರತಕ್ಕಂಥ ತಪಸ್ವಿ ನಡೆದಾಡಿರತಕ್ಕಂಥ ಈ ಸ್ಥಾನ ಪುಣ್ಯಮಯವಾಗಿರತಕ್ಕಂಥ ಸ್ಥಾನ. ಸಮಯದ ಅಭಾವ ವಿರೋಣದರಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಶ್ರೀಗಳಲ್ಲಿಯೂ ಮಾತಾಜಿಯವರಲ್ಲಿಯೂ ಈ ಸಭಾ ಸಂಚಾಲಕರಾಗಿರ್ತಕ್ಕಂಥ ಸಂಚಾಲಕರಲ್ಲಿಯೂ ಅದೇ ತೆರನಾಗಿ ನಮ್ಮ ಬನ್ನಿದಿನ್ನಿ ಗ್ರಾಮದ ಸಮಸ್ತ ಎಲ್ಲ ತಾಯಂದಿರಲ್ಲಿಯೂ ಮುದ್ದು ಮಕ್ಕಳಲ್ಲಿಯೂ ಸಮಸ್ತ ಗುರು ಹಿರಿಯರಲ್ಲಿಯೂ ಕೂಡ ಶರಣೋ ಶರಣಾರ್ಥಿಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಕೈಯಲ್ಲಿ ಹಿಡಿದಿರತಕ್ಕಂಥ ಲಿಂಗಯ್ಯ ಅಹುದೌದು ಅನ್ನಬೇಕು, ನುಡಿಯೊಳಗಾಗಿ ನಡೆಯದಿರ್ದೊಡೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಅನ್ನುವಂಥ ವಿಷಯವನ್ನು ಆಧಾರವಾಗಿಟ್ಟುಕೊಂಡು ಬಹಳ ಸುಂದರವಾಗಿ ಉಪದೇಶವನ್ನು ಮಾಡುವಂಥವರಾದರು. ಸಮಯ ಬಹಳ ಆಗ್ಯದ, ಆದರೂ ಕೂಡ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ನನ್ನ ಮತಿಗೆ ಹೊಳೆದಷ್ಟ ತಮಗೂ ಕೂಡ ಪ್ರವಚನದ ಸೇವೆಯನ್ನು ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ ಪುಣ್ಯಾತ್ಮರೇ. ಇಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ಸ್ಫಟಿಕ, ದೀಪ್ತಿ, ಮುತ್ತು ಈ ಎಲ್ಲ ವಿಚಾರಗಳನ್ನು ಬಹಳ ಮಾರ್ಮಿಕವಾಗಿ ಹೇಳುವಂಥವರಾಗಿದ್ದಾರೆ. ಅದರಲ್ಲಿ ಏನಪ್ಪ ಅಂತಂದರೆ ನಮ್ಮ ಮಾತ ಯಾವ ರೀತಿಯಾಗಿರಬೇಕು ಅಂತಂದರೆ ಕೈಯಲ್ಲಿ ಇರತಕ್ಕಂಥ, ಕೈಯೊಳಗೆ ಹಿಡಿದಿರತಕ್ಕಂಥ ಲಿಂಗಯ್ಯ ಹೌದೌದು ಅನ್ನಬೇಕಂತ. ಅದೆಲ್ಲವನ್ನು ಬಿಟ್ಟು ಕೈಯಲ್ಲಿ ಹಿಡಿದಿರ್ತಕ್ಕಂಥ ಲಿಂಗ ಘಟಸರ್ಪ ಆಗುವಂಥ ಮಾತುಗಳು ನಮ್ಮ ಒಳಗೆ ಇರಬಾರದು. ನಮ್ಮ ಮಾತುಗಳು ಯಾವ ರೀತಿಯಾಗಿರಬೇಕು ಅಂತಂದರೆ ಮತ್ತೊಬ್ಬರ ಹೃದಯವನ್ನು ಅರಳಿಸುವಂಥ ಮಾತಾಗಿರಬೇಕು. ಅದೆಲ್ಲವನ್ನು ಬಿಟ್ಟು ಮತ್ತೊಬ್ಬರ ಹೃದಯವನ್ನು ಕೆರಳಿಸುವಂಥ ಮಾತುಗಳು ನಮ್ಮ ಅದು ಅಂತಂದರೆ ನಮ್ಮ ಮಾತಿಗೆ ಬೆಲೆ ಬರುವುದಿಲ್ಲ. ನಮ್ಮ ಮಾತು ವಚನಗಳಾಗಬೇಕಾಗಿತ್ತು ಅಂತಂದರೆ ಅರಳಿಸುವಂಥ, ಮತ್ತೊಬ್ಬರ ಹೃದಯವನ್ನು ಅರಳಿಸುವಂಥ ಮಾತುಗಳಾದಾಗ ಮಾತ್ರ ಆ ಮಾತಿಗೆ ಬೆಲೆ ಬರ್ತದ, ಮಾತಾ ವಚನ ಆಗ್ತದ.
12ನೇ ಶತಮಾನದಲ್ಲಿ ಆಗಿ ಹೋಗಿರತಕ್ಕಂಥ ಎಲ್ಲ ಶರಣರ ಮಾತು ಇವತ್ತಿನ ದಿನಮಾನದಲ್ಲಿ 700-800 ವರ್ಷಗಳ ಹಿಂದಗಡೆ ಬರೆದಿಟ್ಟು ಹೋಗಿರತಕ್ಕಂಥ ಶರಣರ ವಚನ ಇನ್ನೂ ನಮ್ಮ ಏನಪ್ಪಾ ಅಂತಂದ್ರೆ ಜನಮಾನಸದಲ್ಲಿ ಅಚ್ಚಳಿಯದ ಹಾಗೆ ಉಳಿದಾವು ಅಂತಂದ್ರೆ ಅವ್ರ ನುಡಿನೂ ಕೂಡ ಅದೇ ರೀತಿಯಾಗಿತ್ತು. ಕೈಯಲ್ಲಿರತಕ್ಕಂಥ ಲಿಂಗಯ್ಯ ಹೌದೌದು ಅನ್ನಬೇಕು ಅನ್ನೋ ಹಂಗ ಅವ್ರು ಏನ್ ಮಾಡ್ತಿದ್ರು ಅಂತ ಸದಾವ ಕಾಲದಲ್ಲಿ ಲಿಂಗಯ್ಯನ ಜೊತೆಗೆ ಮಾತನಾಡ್ತಿದ್ರು. ಅದು ಏನಪ್ಪಾ ಅಂತಂದ್ರೆ ಕಾಯ ವಾಚ ಮನಸ ಅಂತೀವಲ್ಲ, ಇದು ಮನಸ್ಸಿನ ತಪಸ್ಸು, ಇದು ಮಾತಿನ ತಪಸ್ಸು, ವಾಣಿಯ ತಪಸ್ಸು. ಒಂದ್ಸಲ ಏನಾಗಿತ್ತು ಅಂತಂದ್ರೆ ಶಿವಯೋಗ ಮಂದಿರದ ಸಂಸ್ಥಾಪಕರಾಗಿರ್ತಕ್ಕಂಥ ಹಾನಗಲ್ ಕುಮಾರ ಮಹಾಸ್ವಾಮಿಗಳು, ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಬೆಳಗಿನ ನಾವು 4 ಗಂಟೆ ಜಾವದಲ್ಲಿ ಎದ್ದು ಸ್ನಾನವನ್ನು ಮಾಡಿಕೊಂಡು ಲಿಂಗಾರ್ಚನೆಯನ್ನು ಮಾಡ್ತಿದ್ರಂತ. ಎಲ್ಲಿ ಶಿವಯೋಗ ಮಂದಿರ, ಎಲ್ಲಿ ಅಥಣಿಯ ಪಟ್ಟಣ, ಅಥಣಿಯ ಪಟ್ಟಣದೊಳಗಿರತಕ್ಕಂಥ ಮುರುಗೇಂದ್ರಪ್ಪನವರು ದೇಹ ಬಿಟ್ಟಿರ್ತಾರೆ. ಅಥಣಿ ಒಳಗಿರತಕ್ಕಂಥ ಮುರುಗೇಂದ್ರಪ್ಪನವರು ಬ್ರಹ್ಮೈಕ್ಯರಾಗಿರ್ತಾರೆ. ಏನ ಹಾನಗಲ್ ಕುಮಾರ ಶಿವಯೋಗಿಗಳ ಲಿಂಗಾರ್ಚನೆ ಒಳಗೇನು ತೊಡಗಿದ್ರಲ್ಲ, ಲಿಂಗಾರ್ಚನೆ ಒಳಗೆ ಕುಳಿತುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಏನಾಗ್ತದ ಅಂತ ಕೇಳಿದ್ರೆ, ಆ ಒಂದು ಅಥಣಿಯ ಪಟ್ಟಣದಲ್ಲಿ ಸದ್ಗುರುನಾಥನಾಗಿರತಕ್ಕಂಥ ಮುರುಗೇಂದ್ರಪ್ಪನವರನ್ನ ತೊಳೆದ ಜಳಕ ಮಾಡಿಸಿ ಸಿಂಹಾಸನದ ಮೇಲೆ ಕೂಡ್ರಿಸುದು ನೋಡ್ತಿದ್ರಂತ ಇಲ್ಲಿ ಕುತ್ಕೊಂಡವರು. ಅವಾಗ ಲಘು ಬಗೆಯಿಂದ ಲಿಂಗ ಪೂಜೆಯನ್ನು ಮುಗಿಸಿಕೊಂಡು ಕುಮಾರ ಮಹಾಸ್ವಾಮಿಗಳು ಅಲ್ಲಿ ಇರ್ತಕ್ಕಂಥ ಎಲ್ಲ ಒಟ್ಟುಗಳನ್ನು ಕುರಿತು ಹೇಳ್ತಾ ಇದ್ದಾರೆ. ಏ ನೋಡ್ರಪ್ಪ, ನೀವೆಲ್ಲರೂ ಜಲ್ದಿ ಜಲ್ದಿ ಸ್ನಾನವನ್ನು ಮಾಡ್ರಿ, ಲಿಂಗ ಪೂಜೆಯನ್ನು ಮಾಡ್ಕೊಳ್ರಿ, ಯಾಕಂದ್ರೆ ನಾವೆಲ್ಲರೂ ಕೊಡ್ಕೊಂಡು ಹತ್ತನಿಗೆ ಹೋಗಬೇಕಾಗಿದೆ ಅಂದ್ರಂತವ್ರು. ಅವಾಗ ಹತ್ತನಿಗೆ ಯಾಕ್ರಿ ಅಪ್ಪ ಅಂತ ಕೇಳಿದ್ರೆ ಎಲ್ಲ ಒಟ್ಟುಗಳು, ಒಟ್ಟುಗಳು ಅಂದ್ರೆ ಸಾಧಕರು, ಎಲ್ಲ ಒಟ್ಟುಗಳು ಕೇಳಿದ್ರೆ ಯಾಕಪ್ಪ ಹತ್ತನಿಗೆ ಯಾಕೆ ಹೋಗೋದು ಅಂತ ಕೇಳಿದಾಗಿಲ್ಲಪ್ಪ, ನಮ್ಮ ದೇವರಾಗಿರತಕ್ಕಂಥ ಮುರುಗೇಂದ್ರಪ್ಪನವರು ದೇಹವನ್ನು ತ್ಯಜಿಸಿದ್ದಾರೆ, ಜೀವಾತ್ಮ ಹೋಗ್ಯದ, ಅದಕ್ಕೋಸ್ಕರವಾಗಿ ಅವರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕಾಗ್ಯದ. ನಾವು ನೀವೆಲ್ಲರೂ ಕೂಡ್ಕೊಂಡು ಏನು ಮಾಡೋಣ ಅಂತಂದ್ರೆ ಅಥಣಿಯ ಪಟ್ಟಣಕ್ಕೆ ಹೋಗೋಣ ಅಂತಂದಾಗ ಎಲ್ಲ ಒಟ್ಟುಗಳು ಕೇಳ್ತಾರೆ ಗುರುಗಳನ್ನ, ಅಪ್ಪ ಈ ಸಂದರ್ಭದಲ್ಲಿ ನಮ್ಮ ಮಠಕ್ಕೂ ಆಶ್ರಮಕ್ಕೂ ಯಾರೂ ಬಂದಿಲ್ಲ, ಆದ್ರೆ ಗುರುಗಳು ಹೋಗಿರತಕ್ಕಂಥ ಸಮಾಚಾರವನ್ನು ನಿಮಗೆ ಯಾರು ಹೇಳಿದರು ಅಂತ ಕೇಳಿದ್ರಂತ. ಅವಾಗ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ಕುಮಾರ ಮಹಾಸ್ವಾಮಿಗಳು, ಯಾರು ಹೇಳಿಲ್ಲಪ್ಪ, ಕೈಯಲ್ಲಿ ಹಿಡಿದಿರ್ತಕ್ಕಂಥ ಲಿಂಗೈ ನನಗೆ ಬಂದು ಹೇಳಿದ ಅಂತ ಹೇಳಿದ್ರು ಪುಣ್ಯಾತ್ಮರೇ. ಹೇಳಕ್ ಕಾರಣ ಏನು ಅಂತಂದ್ರೆ, ನಮ್ಮ ಮಾತ ಹೇಗಿರಬೇಕು ಅಂತಂದ್ರೆ ಮುತ್ತಿನಕ್ಕಿಂತಲೂ ಹೆಚ್ಚಿಗೆ ಬೆಲೆ ಬಾಳುವಂಥ ಮಾತುಗಳಾಗಿದ್ದು ಅಂತಂದ್ರೆ ಅದ ಒಂದು ತಪಸ್ಸಾಗ್ತದ ಅಂತಿರ್ತಾರೆ. ಇಲ್ಲಪ್ಪ, ಅವ್ರು ಏನಂತಾರಲ್ಲ ಅದೆಲ್ಲ ಆಗ್ತದ ಅಂತ ಹೇಳ್ತಿರ್ತಾರೆ. ಅದು ವಾಣಿಯ ತಪಸ್ಸು. ಎಲ್ಲರಲ್ಲಿನೂ ಕೂಡ ಒಂದು ತಪಸ್ಸದ, ಕಾಲಿನಲ್ಲಿನೂ ತಪಸ್ಸದ, ಕೈಯೊಳಗಿನೂ ತಪಸ್ಸದ, ಕಿವಿಯಲ್ಲಿನೂ ಕೂಡ ಒಂದು ತಪಸ್ಸು ಬೆಳೀತದ. ಆದರೆ ಬೆಳೆಸಿಕೊಳ್ಳುವಂಥ ಶಕ್ತಿ ನಮ್ಮೊಳಗಿರಬೇಕಾಗ್ತದ ಪುಣ್ಯಾತ್ಮರೇ. ಅದಕ್ಕೋಸ್ಕರವಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ, ಮನುಷ್ಯನಾಗಿರ್ತಕ್ಕಂಥ ಜೀವನದಲ್ಲಿ ಮತ್ತೊಬ್ಬರನ್ನ ಕೆರಳಿಸುವಂಥ ವಿಚಾರಗಳಾಗಿರಬಹುದು, ಮತ್ತೊಬ್ಬರನ್ನ ಇಲ್ಲಿ ದ್ವೇಷಿಸುವಂಥ ವಿಚಾರಗಳಾಗಿರಬಹುದು. ಅಂಥ ವಿಚಾರಗಳು, ಅಂಥ ಮಾತುಗಳು ನಮ್ಮ ಒಳಗಿದ್ದಾಗ ಅಮ್ಮವ್ರು ಹೇಳಿದ್ರು, ಅಂಧಸ್ಯ ಪುತ್ರ ಅಂದ, ಕುರುಡನ ಮಗ ಕುರುಡ ಅಂತ ಹೇಳಿ ಕೇಸ್. ಹೌದಿಲ್ಲ? ಅದೇನು ಮಾಡ್ತು? 18 ಅಕ್ಷೈನಿ ಸೈನ್ಯವನ್ನು ನಾಶ ಮಾಡ್ತು. ಅಂಥ ಒಂದು ಕಠೋರವಾಗಿರತಕ್ಕಂಥ ಮಾತ ಇಲ್ಲಿ ಏನು ಮಾಡ್ತು ಅಂತ ಕೇಳಿದ್ರೆ, ತುಂಬಿದ ಸಭೆಯೊಳಗ ಮಾನಭಂಗವನ್ನು ಮಾಡುವ ಪ್ರಸಂಗನೂ ಬರ್ತದ ಪುಣ್ಯಾತ್ಮರೇ. ಯಾಕಂತ ಕೇಳಿದ್ರೆ, ಮಾತ ಕೈಯೊಳಗಿನ ಮಾತ, ಬಾಯೊಳಗಿನ ಮಾತ, ಕೈಯೊಳಗಿನ ಕಲ್ಲ ಒಂದು ಸಲ ನಮ್ಮಿಂದ ಬಿಡುಗಡೆಯಾಗಿ ಹೋದು ಅಂತಂದ್ರೆ ಪುಣ್ಯಾತ್ಮರ ಹೊಳ್ಳೆ ಬರಕ್ಕೆ ಸಾಧ್ಯದ ಅಂತ ಕೇಳಿದ್ರೆ ಸಾಧ್ಯ ಇಲ್ಲ. ಅದಕ್ಕಾಗಿ ಒಂದು ಕಿಮ್ಮತ್ತಿನ ಮಾತನ್ನು ನಾವು ಆಡಬೇಕಾಗಿತ್ತು ಅಂತಂದ್ರೆ ನಾವು ನೂರಾರು ಸಲ ನಮ್ಮ ಮಾತನ್ನು ತೂಕ ಮಾಡಿ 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 ಆಡಿದೀವಿ ಅಂತಂದ್ರೆ ಆ ಮಾತಿಗೆ ತನ್ನದೇ ಆಗಿರ್ತಕ್ಕಂಥ ಬೆಲೆ ಬರ್ತದ. ಸಮಯ ಬಹಳವಾಗಿರೋದರಿಂದ ಪುಣ್ಯಾತ್ಮರ ಇನ್ನೂ ಮಾತಾಜಿಯವರಾಗಿರ್ಬೋದು, ಪರಮ ಪೂಜ್ಯರಾಗಿರ್ಬೋದು, ಆಶೀರ್ವಚನದ ನುಡಿಸವನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಎನ್ನೆರಡು ನುಡಿಮುತ್ತುಗಳನ್ನ ಸದ್ಗುರುನಾಥ ನಡೆದವರಿಗೆ ಸಮರ್ಪಣೆ ಮಾಡಿ ವಿರಾಮ ಮಾಡುತ್ತೇನೆ. ಶಿವಂ ಭಯಾತ್.